Hello everyone, welcome back to my YouTube channel. ಇವಾಗಂತೂ ನಾಗರು ಅನ್ನೋದು ಸ್ವಲ್ಪ ಫ್ಯಾಷನ್ ಆಗಿಬಿಟ್ಟಿದೆ. ಅದಕ್ಕೆ ಸೆಟ್ಟು ಇಯರಿಂಗ್ಸ್ ಕೂಡ ನಾವು ಮಾಡಿಸ್ಕೋಬೋದು. ಹಾಗೆ 5 ಗ್ರಾಮಲ್ಲೇ ನಾವು ಇಯರಿಂಗ್ಸು ವಿತ್ ಡಾಲರ್ ಕೂಡ ಮಾಡಿಸ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡ್ತೀನಿ ನೋಡಿ. ನಾನು ಕೂಡ ಮಾಡಿಸ್ಕೊಂಡಿದ್ದೀನಿ, ಅದರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ರೀತಿ ಉಕ್ಕಲ್ಲೂ ಕೂಡ ನೀವು ಮಾಡಿಸ್ಕೋಬೋದು. ಅಂದರೆ ಈ ಥರ ಟೈಟ್ ಮಾಡಿಕೊಂಡು ಅದನ್ನು ಫಿಕ್ಸ್ ಮಾಡ್ಕೊಳ್ಳೋ ಥರ ಮಾಡಿಕೊಂಡ್ರೆ ನೀವು ಅದನ್ನು ಬೇರೆ ಯಾವುದೇ ಒಂದು ಚೈನ್ಗೂ ಕೂಡ ಯೂಸ್ ಮಾಡ್ಕೋಬೋದು. ಆ ರೀತಿಯೂ ಕೂಡ ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಫುಲ್ ಡೀಟೇಲ್ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಈ ಥರ ಇಯರಿಂಗ್ಸ್ನು ಸೇರಿಸಿ ಮಾಡಿಸ್ಕೋತೀವಿ ಅಂದರೆ ಕೂಡ ಮಾಡಿಸ್ಕೋಬೋದು. ಅಂದರೆ ಇಯರಿಂಗ್ಸ್ ಡಿಸೈನ್ ನಿಮಗೆ ಬಿಟ್ಟಿದ್ದು, ಬಟ್ ನಾಗರು ಅಂದರೆ ಪೆಂಡೆಂಟ್ ಈ ಥರನೇ ಬರುತ್ತೆ ನೋಡಿ. ಈ ಥರ ನೀವು ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಬಟ್ ನಾನು ನೋಡಿ ಫಸ್ಟು ಈ ಥರ ತೊಗೊಂಡಿದ್ದು. ಈ ಒಂದು ಫುಲ್ ಟೋಟಲ್ಲು ಇದು 7 ಗ್ರಾಮ್ ಇದೆ. ಪೆಂಡೆಂಟು 3 ಗ್ರಾಮು, 2 ಇಯರಿಂಗ್ಸಿಂದ 3 ಗ್ರಾಮು, ಹಾಗೆ ಆ ಒಂದು 2 ಗುಂಡಿಗೆ 1 ಗ್ರಾಮು, ಟೋಟಲು 7 ಗ್ರಾಮ್ ಇದೆ. ಈ ಒಂದು ಫುಲ್ಲು ಸರ ಈ ಥರ ಒಂದು ತಗೊಂಡು, ಅಂದರೆ ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿರೋದು, ಈ ರೀತಿ ಮಾಡಿಸಿ ಇಟ್ಕೊಂಡು ಅದಕ್ಕೆ ನಾವು ಯಾವ ಥರ ಬೀಡ್ಸ್ ಬೇಕು ಅಥವಾ ಯಾವ ಥರ ಮಣಿ ಬೇಕು ಪೋಣಿಸ್ಕೊಂಡು ನಾವು ರೆಡಿ ಮಾಡ್ಕೋಬೇಕು. ನಾನು ಇದನ್ನು ಕೂಡ ರೆಡಿ ಮಾಡೋಕ್ಕೆ ಅಂತ ಕೊಟ್ಟಿದ್ದೀನಿ. ಅದು ಬಂದಮೇಲೆ ನಿಮಗೆ ವೇರ್ ಮಾಡಿ ಕೂಡ ನಾನು ತೋರಿಸ್ತೀನಿ. ನಾನು ಈ ಥರ ರೆಡಿ ಮಾಡೋಕ್ಕೆ ಅಂತೇಳಿ ಕೊಟ್ಟಿದ್ದೀನಿ. ನಾನು ಎಲ್ಲಿ ಕೊಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಥರ ಪೋಣಿಸ್ತಾ ಇರ್ತಾರೆ ಅಶೋಕ ರೋಡಲ್ಲಿ. ನಾನು ಯಾವಾಗಲೂ ಇವ್ರ ಹತ್ರನೇ ಕೊಡೋದು. ಇವ್ರ ಅಪ್ಪ ಮಗ ಇಬ್ಬರು ಕೂಡ ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡ್ತಾರೆ. ಇವ್ರು ಕನಿಕಾ ಪರಮೇಶ್ವರಿ ಟೆಂಪಲ್ ಎದುರು ಕಡೆ ಒಂದು ರೋಡ್ ಇದೆ, ಅಲ್ಲಿ ಬಂದು ರೈಟ್ ಸೈಡಿಗೆ ತಿರ್ಕೊಂಡ್ರೆ ಇವ್ರು ಕೂತಿರ್ತಾರೆ. ಅಲ್ಲಿ ಯಾವ ಥರ ಡಿಸೈನ್ ಬೇಕೋ ಆ ಡಿಸೈನ್ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅಂದರೆ ಅದು ಯಾವುದೇ ರೀತಿ ಅದು ಕಿತ್ತೋಗೋದಾಗ್ಬೋದು, ಆ ಥರ ಯಾವುದೇ ಪ್ರಾಬ್ಲಮ್ ಆಗೋಲ್ಲ. ಇವ್ರಿಗಂತೂ ತುಂಬಾ ಎಕ್ಸ್ಪೀರಿಯೆನ್ಸ್ ಇದೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ನೀವು ಆ ಥರ ತೊಗೊಂಡು ಬರೀ 2 ಗುಂಡು ಮತ್ತು 2 ಇಯರಿಂಗ್ಸು ಒಂದು ಪೆಂಡೆಂಟ್ ತೊಗೋತೀವಿ ಅಂದರೆ 7 ಗ್ರಾಮ್ಗೆ ಆರಾಮಾಗಿ ತೊಗೋಬೋದು. ನೀವು ಅದನ್ನೇ ಸೇಮ್ 5 ಗ್ರಾಮಲ್ಲಿ ತೊಗೋತೀವಿ ಅಂದರೂ ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸೈಜ್ ಮಾಡಿಸ್ಕೊಂಡು ತೊಗೋಬೋದು. ಅಥವಾ ನೀವು ಇನ್ನೂ ಒಂಚೂರು ಜಾಸ್ತಿ ತೊಗೋತೀವಿ ಅಂದರೆ ಈ ಥರ ಒಂದು ಡಿಸೈನ್ ಮಾಡಿಸ್ಕೊಳ್ಳೋಕ್ಕೆ ಆ ಒಂದು ಮೂಗ್ ಬಂದಿದೆ ಅಲ್ವ, ಆ ಥರ ತೊಗೋಬೇಕಾಗತ್ತೆ. ಅದು ನಿಮಗೆ ಟೋಟಲ್ಲು ಒಂದು 9 ಗ್ರಾಮ್ಗೆ ತುಂಬ ಚೆನ್ನಾಗಾಗುತ್ತೆ. ನೀವು ಈ ರೀತಿ ಬರೀ ಒಂದು ಪೆಂಡೆಂಟ್ ತೊಗೋಬಿಟ್ಟು ಈ ಥರ ಗುಂಡುಗಳನ್ನ ಸೇರಿಸಿ ಮಾಡಿಸ್ಕೋತೀವಿ ಅಂದರೆ ನಿಮಗೆ ಒಂದು 5 ಗ್ರಾಮಲ್ಲಿ ತುಂಬ ಚೆನ್ನಾಗಾಗುತ್ತೆ. ಅಂದರೆ ಇದು ಪೆಂಡೆಂಟ್ ಬಂದು ಒಂದು 2 ಗ್ರಾಮ್ ಇದೆ. ನೀವು 3 ಗುಂಡು ಅಂದರೆ 4 6 ಪೀಸ್ ಗುಂಡಿರೋದು, 3 ಸೆಟ್ಟು ಅಂತ ಹೇಳಿದ್ರೆ 6 ಪೀಸ್ ಗುಂಡಿಗೆ ನಿಮಗೆ 3 ಗ್ರಾಮ್ಗೆ 6 ಪೀಸ್ ಆರಾಮಾಗಿ ಬರುತ್ತೆ. ಈ ರೀತಿ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಅಥವಾ ನೀವು ಈ ಥರ 3 3 ಗುಂಡನ್ನು ಹಾಕ್ಸ್ಬಿಟ್ಟು ಮಧ್ಯೆ ಬರೀ ಪೆಂಡೆಂಟ್ ಹಾಕ್ಸ್ಕೊಂಡು ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಡಿಸ್ಕೊಂಡಿರೋದು ನಾನು ಆಲ್ರೆಡಿ ಮಾಡೋಕ್ಕೆ ಅಂತ ಕೊಟ್ಟಿದ್ದೀನಿ ಅವರಿಗೆ. ಅವರು ಮಾಡಿ ಕೊಟ್ಟಾದ್ಮೇಲೂ ಕೂಡ ನಿಮ್ಮ ಹತ್ರ ವೀಡಿಯೋನ ಶೇರ್ ಮಾಡ್ತೀನಿ ನೋಡಿ. ಈ ರೀತಿ ನೀವು ಮಾಡಿಸ್ಕೊಂಡ್ರು ಮಾಡಿಸ್ಕೋಬೋದು. ಇದಕ್ಕೆ ಇಯರಿಂಗ್ ಸೆಟ್ಟನ್ನು ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನೀವು ಜಾಸ್ತಿ ಗುಂಡುಗಳನ್ನ ತೊಗೊಂಡು ಈ ಥರ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ನಿಮಗೆ ಇದು ಸಣ್ಣ ಸಣ್ಣದು ಗುಂಡು ಅಂದರೆ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ 1 ಗ್ರಾಮ್ಗೆ 2 ಗುಂಡು ಬರುತ್ತೆ. ನೀವು ಆ ಥರದನ್ನ ಒಂದು 3 ಗ್ರಾಮ್ಗೆ 6 ಗುಂಡನ್ನ ತೊಗೊಂಡು ಈ ಥರ ಮಾಡ್ಕೋತೀವಿ ಅಂದರೂ ಮಾಡ್ಕೋಬೋದು.
ಅಥವಾ ನೀವು ಈ ಥರ ಏನಾದರೂ ಮಾಡಿಸ್ಕೋತೀವಿ ಅಂದರೆ ನೋಡಿ, ಈ ಥರ ಗ್ರೀನ್ ಕಲರಲ್ಲಿ ಕೂಡ ಮಾಡಿಸ್ಕೋಬೋದು, ಬ್ಲ್ಯಾಕ್ ಕಲರಲ್ಲಿ ಮಾಡಿಸ್ಕೋಬೋದು, ಮೆರೂನ್ ಕಲರಲ್ಲಿ ಮಾಡಿಸ್ಕೋಬೋದು. ನಿಮಗೆ ಕಲರ್ ಚಾಯ್ಸು ನಿಮಗೆ ಬಿಟ್ಟಿದ್ದು. ಈ ರೀತಿ ನೀವು ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗಂತೂ ಇದೇನೇ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಹಾಗೆ ನೋಡಿ, ನೀವು ಈ ರೀತಿ ಚೈನ ಅಂದರೆ ಆ ಥರ ದಾರ ಬೇಡ, ಮಣಿ ಬೇಡ ಅನ್ನೋರು ಈ ಥರ ಗೋಲ್ಡ್ ಗುಂಡುಗಳನ್ನ ತೊಗೊಂಡು ಈ ಥರನೂ ಕೂಡ ಮಾಡ್ಕೋಬೋದು. ಅಥವಾ ಈ ಥರ ಒಂದು ಸರನ ಮಾಡಿಸ್ಕೊಬಿಟ್ಟು ನೀವು ಅದಕ್ಕೆ ಇದನ್ನು ಫಿಕ್ಸ್ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ಇದನ್ನು ಕಡ್ಡಿ ಸರ ಅಂತ ಹೇಳ್ತಾರೆ. ಆ ರೀತಿ ಏನಾದರೂ ಮಾಡ್ಕೋತೀವಿ ಅಂದರೆ ನೋಡಿ ಈ ಥರ ಕಾಣಿಸುತ್ತೆ. ನಿಮ್ಗೆ ಅದು ಇಷ್ಟ ಆಗಿಲ್ಲ ಅಂದರೆ ಈ ಥರ ಫುಲ್ಲು ಸಣ್ಣ ಸಣ್ಣ ಗುಂಡು ಜೊತೆ ಈ ಥರ ಯಾವುದಾದ್ರೂ ಬ್ಲೂ ಕಲರ್ ಆಗಿರ್ಬೋದು, ಬ್ಲ್ಯಾಕ್ ಕಲರ್ ಆಗಿರ್ಬೋದು ಅಥವಾ ಗ್ರೀನ್ ಕಲರಲ್ಲಿ ಈ ರೀತಿ ಮಾಡಿಸ್ಕೋಬೋದು. ಈ ಥರ ಸಣ್ಣ ಸಣ್ಣ ಗುಂಡು ನಿಮಗೆ ನಾನು ಆಲ್ರೆಡಿ ಹೇಳಿದ್ದೀನಲ್ವ, 1 ಗ್ರಾಮ್ಗೆ 26 ಗುಂಡು ಕೂಡ ಬರುತ್ತೆ. ಆ ರೀತಿ ನೀವು ವ್ಯಾಕ್ಸ್ ಗುಂಡುಗಳನ್ನ ತಗೋಬಿಟ್ಟು ಈ ಥರ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಇಯರಿಂಗ್ಸು ಸೆಟ್ ಇರೋದ್ರಿಂದ ನೀವು ಎಲ್ಲ ಸ್ಯಾರಿಗೂ ಕೂಡ ಹಾಕೋಬೋದು. ಅಥವಾ ಈ ಥರ ಮಲ್ಟಿ ಕಲರಲ್ಲಿ ಮಾಡಿಸ್ಕೊಂಡ್ರೆ ಎಲ್ಲ ಥರ ಸ್ಯಾರಿಗೂ ಕೂಡ ವೇರ್ ಮಾಡ್ಬೋದು. ಇವಾಗಂತೂ ಬ್ಲ್ಯಾಕ್ ಕಲರು ನಾಗರಿಗೆ ತುಂಬ ಟ್ರೆಂಡಿಂಗಲ್ಲಿರೋಂಥ ಕಲರು, ಹಾಗೆ ಮೆರೂನ್ ಕಲರು ಅಷ್ಟೇ. ನೀವು ಈ ಥರ ಕಲರಲ್ಲೂ ಕೂಡ ಮಾಡಿಸ್ಕೋಬೋದು. ಹಾಗೆ ಗ್ರೀನ್ ಕಲರು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ದಪ್ಪ ದಪ್ಪದ ಎರಡು ಗುಂಡು, ಸಣ್ಣ ಸಣ್ಣದು ಒಂದು ಗುಂಡು ತೊಗೊಂಡು ಈ ಥರನೂ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆ ಅವಳ ಮಿಕ್ಸಲ್ಲೂ ಕೂಡ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಮಾಡಿರೋದು ಯಾವ ಥರ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಈ ರೀತಿ ನೀವು ಅವಳ ಮತ್ತು ಮುತ್ತೂ ಕೂಡ ಹಾಕಿ ನೀವು ಈ ಥರ ಪೊಣಿಸ್ಕೋತೀವಿ ಅಂದರೆ ಪೊಣಿಸ್ಕೋಬೋದು. ಪೆಂಡೆಂಟ್ ಸೈಜು ನಿಮಗೆ ಬಿಟ್ಟಿದ್ದು. ಪೆಂಡೆಂಟ್ ಯಾವಾಗಲೂ ದೊಡ್ಡದಿದ್ದರೆ ನಿಮ್ಮ ಸರನ ನೀವು ಚಿಕ್ಕದಾಗಿ ಈ ಥರ ಸಣ್ಣ ಸಣ್ಣ ಗುಂಡಾಕಿ ಪೊಣಿಸ್ಕೋಬೋದು. ನಿಮಗೆ ಪೆಂಡೆಂಟೇ ಚಿಕ್ಕದಾಗ್ಬಿಟ್ರೆ ದಪ್ಪ ದಪ್ಪ ಗುಂಡು ಹಾಕಿದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ನೀವು ಪೆಂಡೆಂಟನ್ನ ಒಂದು ಸ್ವಲ್ಪ ದೊಡ್ಡ ತೊಗೊಂಡು ಈ ಥರ ಸಣ್ಣ ಸಣ್ಣ ಗುಂಡನ್ನ ತೊಗೊಂಡು ಈ ಥರನೂ ಕೂಡ ಪೊಣ್ಸ್ಕೊಂಡು ಹಾಕೋಬೋದು. ಈ ಥರ ಪೆಂಡೆಂಟು ದೊಡ್ಡದೇನಾದ್ರು ಇದ್ದರೆ ನೋಡಿ, ನೀವು ಈ ಒಂದು ನೆಕ್ಲೆಸ್ನ ಮಾಮೂಲಿ ಚಿನ್ನದಲ್ಲಿ ಮಾಡಿಸ್ಕೋತೀವಿ ಅಂದರೆ ಒಂದು 30 ಗ್ರಾಮ್ ಆದರೂ ಬೇಕಾಗುತ್ತೆ. ಬಟ್ ಈ ಥರ ಮಾಡಿಸ್ಕೋತೀವಿ ಅಂದರೆ ಸ್ವಲ್ಪ ಕಮ್ಮಿ ಬೀಳುತ್ತೆ. ಈ ಥರನೂ ಕೂಡ ನೀವು ಒಳ್ಳೊಳ್ಳೆ ಡಿಸೈನ್ಸ್ ಇದೆ ಮಾಡಿಸ್ಕೋಬೋದು. ಈ ರೀತಿ ಇಯರಿಂಗ್ ಸೆಟ್ ನೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಥರ ಒಂದು ಡಿಸೈನಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆ ಈ ಒಂದು ಪೆಂಡೆಂಟು ನಿಮಗೆ 2 ಗ್ರಾಮು, 3 ಗ್ರಾಮಲ್ಲೂ ಅಥವಾ 5 ಗ್ರಾಮಲ್ಲಿ ಕೂಡ ಸಿಗುತ್ತೆ. ಅದರಲ್ಲೂ ಕೂಡ ನೀವು ಮಾಡಿಸ್ಕೋಬೋದು. ನಿಮಗೆ ಇಯರಿಂಗ್ಸ್ ಆ ಥರ ಬೇಡ ಅಂದರೆ ನೋಡಿ ಈ ಥರ ಇಯರಿಂಗ್ಸ್ ಕೂಡ ನೀವು ಮಾಡಿಸ್ಕೊಂಡು ಹಾಕೋಬೋದು. ಈ ರೀತಿ ಒಂದು ಡಿಸೈನ್ ಬೇಕಂದ್ರೂ ಕೂಡ ನೀವು ಮಾಡಿಸ್ಕೋಬೋದು. ಅಂದರೆ ಇದಕ್ಕೆ ಸ್ವಲ್ಪ ಐಡಿಯಾ ಉಪಯೋಗಿಸಿ ಮಾಡಿಸ್ಕೋಬೇಕಷ್ಟೆ. ಈ ಒಂದು ಪೆಂಡೆಂಟು ಮತ್ತು ಇಯರಿಂಗ್ಸ್ ಸೇರಿಸಿ ನಿಮಗೆ 5 ಗ್ರಾಮ್ಗೆ ತುಂಬ ಚೆನ್ನಾಗಾಗುತ್ತೆ. ನೀವು ಈ ಥರನೂ ಕೂಡ ಮಾಡಿಸ್ಕೋಬೋದು. ಈ ರೀತಿ ಎಲ್ಲ ಡಿಸೈನ್ಸು ಕೂಡ ನಾನು ಇಲ್ಲೇ ಶೇರ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ರೀತಿ ಅಲ್ಲಿ ಪೋಣ್ಸೋರಿಗೆ ಕೊಟ್ಟರೆ ಮಾಡಿಕೊಡ್ತಾರೆ. ಇಲ್ಲಿ ಮೈಸೂರಲ್ಲಿ ಅಶೋಕ ರೋಡ್ ಇದೆ ಅಲ್ವಾ, ಅಶೋಕ ರೋಡಲ್ಲಿ ಕನ್ನಿಕಾ ಪರಮೇಶ್ವರಿ ಟೆಂಪಲ್ ಇದೆ. ಆ ಎದುರುಗಡೆ ರೋಡ್ಗೂ ಅದು ಎದುರುಗಡೆ ಒಂದು ರೋಡ್ ಬರುತ್ತೆ ಆ ದೇವಸ್ಥಾನಕ್ಕೆ ಎದುರುಗಡೆ. ಆ ರೋಡಲ್ಲಿ ಒಂದು ಸ್ವಲ್ಪ ಮುಂದೆ ಹೋಗಿ ರೈಟ್ ಸೈಡಿಗೆ ತಿರ್ಕೊಂಡ್ರೆ ಅವರಿಬ್ಬರು ಕೂತಿರ್ತಾರೆ. ಅಲ್ಲಿ ಆರಾಮಾಗಿ ನೀವು ಪೊಣ್ಸಿಸ್ಕೋಬೋದು. ಈ ರೀತಿ ಪೆಂಡೆಂಟ್ನ ನೀವು ಭಾರತ್ ಜ್ಯುವೆಲರ್ಸಲ್ಲೇ ಮಾಡಿಸ್ಕೋಬೋದು. 916 ಹಾಲ್ಮಾರ್ಕ್ ಇರೋಂಥ ಚಿನ್ನನೇ ಆಗಿರುತ್ತೆ, ಯಾವುದೇ ರೀತಿಯಾದ ಮೋಸ ಅಂತೂ ಇರೋದಿಲ್ಲ.
ಮಧ್ಯ ಮಧ್ಯದಲ್ಲಿ ನನ್ನ ಮಗಳು ಮಾತಾಡ್ತಿದ್ದಾಳೆ, ಪ್ಲೀಸ್ ಯಾರು ಏನು ಅನ್ಕೋಬೇಡಿ. ಅವಳನ್ನ ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಂಡು ರೆಕಾರ್ಡ್ ಮಾಡೋದೇ ಆಗುತ್ತೆ ನಂದು ಡೈಲಿ.
ಈ ರೀತಿ ಬೇರೆ ಬೇರೆ ಪೆಂಡೆಂಟ್ ಡಿಸೈನ್ಸ್ ಕೂಡ ನಾನು ಇದರಲ್ಲೇ ಶೇರ್ ಮಾಡಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಆ ಡಿಸೈನ್ನ ನೀವು ಮಾಡಿಸ್ಕೋಬೋದು. ಮಾಡಿಸ್ಕೋವಾಗಲೇ ಅವ್ರಿಗೆ ಫಿಕ್ಸ್ ಮಾಡ್ಕೊಳ್ಳೋ ಥರ, ಅಂದರೆ ಬೇರೆ ಚೈನ್ಗಳಿಗೂ ಫಿಕ್ಸ್ ಮಾಡ್ಕೊಳ್ಳೋ ಥರ ಮಾಡಿಕೊಡಿ ಅಂತ ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ. ನೀವು ಆ ರೀತಿಯೇ ಮಾಡಿಸ್ಕೊಬಿಟ್ರೆ ನಿಮ್ಗೆ ಯಾವ ಸರ ಬೇಕೋ ಆ ಸರನ ನೀವು ಮ್ಯಾಚ್ ಮಾಡಿ ಹಾಕೋಬೋದು. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಈ ರೀತಿ ಹೊಸ ಹೊಸ ಇರೋಂಥ ಜುವೆಲರ್ಸ್ ಡಿಸೈನ್ಸ್ ಆಗಿರ್ಬೋದು, ಹಾಗೆ ನಂದು ಕೂಡ ಡೈಲಿ ರೊಟೀನ್ ಯಾವ ಥರ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಇಷ್ಟ ಆದವ್ರು ಲೈಕ್ ಮಾಡಿ. Thank you.